ಅದನ್ನೇ ಕಂಫರ್ಟ್ ಅನ್ನೋದು. ಟೀಚರ್ಸ್ ನಿಮ್ಮ ಅವಾಗ ಏನ್ ಮಾಡ್ಬೇಕು? 7:30ಗೆ ಹೋಗ್ಬೇಕು ಅಂದ್ರೆ ಎಲ್ಲಾನು ಮಾಡ್ತೀವಿ. ಆಯ್ತು, ಹೋಗೋಣ. ಚೆನ್ನಾಗಿದ್ದಾರೆ, ಮನೆ ಕಟ್ಟಿ ಒಳ್ಳೊಳ್ಳೆ ಮನೆ ಕಟ್ಕೊಂಡು.
2.9.
ಇಲ್ಲಿ
ಇಲ್ಲಿ ಬರುತ್ತೆ 3.9.
ಅಷ್ಟೇ ಮಾಡಿದಿರಲ್ಲಪ್ಪ, ಅಷ್ಟೇ ಒಂಚೂರು ಇಷ್ಟಿಲ್ಲ, ಕಡಿಮೆ ಇಲ್ಲ.
ರೋಡ ಮನೆ ಪಕ್ಕವ ನನಗೆ ಕೀಳ್ಸು ಅಂತ ಹೇಳಿದ್ರು, ಅವ್ರಿಗೆ ಹಾಕು ಅಂತ ಹೇಳಿ ಫೋಟೋ
ಹ್ಮ್ ಹ್ಮ್ ಏನ್ ಕೇಳ್ಸು?
ಇವಾಗ ಹೇಳಿದಾರೆ ಬಿಡಿ ಮೇಡಮ್.
ಇವ್ರು ಕೃಷ್ಣಮೂರ್ತಿ ಅಂತ ಅಂದ್ಬಿಟ್ಟು ಇವ್ರದ್ದು ಆಗ್ಲಿಲ್ಲ ಅಂತಂದ್ರೆ ಮಾಡಿ ನಮಗೆ ಅಲ್ಲಿ DC ಆಫೀಸಿಗೆ ಬನ್ನಿ. ಆಯ್ತು, ಇನ್ನೊಂದು 5-6 ತಿಂಗಳು ನೋಡ್ಕೊಂಡು ಅಲ್ಲೇನ್ರಿ? ಅವ್ರು ಹೇಳಿದ್ರು ಒಂದ್ 2-3 ಕಂಪ್ಲೇಂಟ್ ಆ ರೋಡ್ದು ಹೇಳಿದ್ರು. ಹ್ಮ್ ಹ್ಮ್ ಸೇರಿಸ್ಕೊಳ್ಳಿ, ಮಾಡ್ಕೊಳ್ಳಿ ಅಷ್ಟೇ. ಇವಾಗೆಲ್ಲ ನಿಮ್ಮ ಓಹೋ ನೋಡು ಸೀನಿಯರ್.
ಇರ್ಲಿಲ್ಲ ಅವಾಗ್ಲಿಂದ ಕಟ್ಟಿ ನಿನ್ಗೆ ಯಾಕಜ್ಜಿ ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ನನಗೆ ಮಾಡಿರು ಸರಿ.
ಇಲ್ಲ, ಇದು ಮಾಡ್ಕೊ, ಅಟೆಂಡ್ ಮಾಡಿ. ಏನು ಹೇಳಿ ನಿಮ್ಮ ಹೆಸರು?
ಪಾರ್ವತಮ್ಮ.
ಆಯ್ತು, ನಿಮ್ಮ ನಂಬರ್ ಹೇಳಿ, ಫೋನ್ ನಂಬರು
ಹೇಳಕ್ ಬರೋದು ಕಣೋ,
ಬರ್ಕೊಡ್ತೀರಾ?
ನಾವು ತಂದು ಕಣೋ ಮನೆಗೆ ಐತೆ.
ಏನ್ರಿ ಶಿವಣ್ಣ ಅವ್ರೆ, ನೀವು ನೋಡಲ್ಲ. ಇವರು ಏನ್ ಅನ್ಕೊಂಡಿದ್ದಾರೆ, ಮೇಡಮ್ ಬಂದು ನೋಡಲ್ಲ ಏನ್ ನಡೆಯುತ್ತೆ ಅಂತ ಅಂದ್ಬಿಟ್ಟು. ಇದೆಲ್ಲ ಇಲ್ಲ ಅಂದ್ರೆ ಬಿಲ್ ಆಗಲ್ಲ ರೀ, ಬಿಲ್ ಕೊಡಲ್ಲ ಬಿಡಿ. ಇದನ್ನೇನ್ ಮಾಡೋಣ? ಅಂಗಡಿ ಎಲ್ಲ ಅಂಗಡಿ ರವಿ ಹೌಸ್
ಇಟ್ಕೊಂಡ್ಬಿಟ್ಟಿದ್ದಾನೆ. ಈಗ ನಾನು ಡೈವರ್ಟ್ ಮಾಡ್ತಾ ಇದ್ದೀನಿ ಮೇಡಮ್ ರೈಟಿಗೆ.
ರೈಟ್ ಅಲ್ಲ, ಅದೇ ಇದ್ರಲ್ಲಿ ಲೈನಲ್ಲಿ ತಗೊಂಡೋಗಿ
ಅವ್ನು ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾನೆ ಆಲ್ರೆಡಿ.
ಡ್ರೈನೇಜ್ಗೆ ಅಡ್ಡ ಹಾಕ್ಬಿಟ್ಟಿದ್ದಾರೆ ಮೇಡಮ್ ಕಾಂಪೌಂಡ್.
ಹೊಡೀರಿ. ಎಷ್ಟು ಖಾತೆನ ನೀವು ಅಪ್ರೂವ್ಡ್ ನಿಮ್ದು ಖಾತೆ ಇರುತ್ತಲ್ವಾ, ಇಷ್ಟಿರುತ್ತೆ ಅದು ನೋಡ್ಕೊಳ್ಳಿ. ಯಾವ್ದು ಒತ್ತುವರಿ ಆಗಿದೆ ಅಂತ ಅಂದ್ಬಿಟ್ಟು ಇದ್ ಮಾಡಪ್ಪ. ಲಾಯರ್ ಆದ್ರೆ ಏನ್ ಕೊಂಬಿರುತ್ತಾ ಅಲ್ಲೇನಪ್ಪ?
Yes madam.
ಎಲ್ಲರಿಗೂ ಒಂದೇ ಅಲ್ವಾ ಕಾನೂನು?
Yes madam.
ನನ್ಗೂ ನಿಮ್ಗೂ ನಾವು ಕಟ್ಟಿದ್ರೆ ಬಿಡ್ತೀರಾ ಅಲ್ಲೇನಪ್ಪ?
Yes madam.
ಮತ್ತೆ ಎಲ್ಲ ಮಾಡಿದ್ಮೇಲೆ ಇದ್ ಮಾಡ್ಬೇಕು.
ಅಲ್ಲ ಮೇಡಮ್, ಅದು 96 ಅಲ್ಲಿ ಆಗಿರೋದಂತೆ ಅಪ್ರೂವ್ಡ್ ಲೇಔಟ್.
ನೋಡ್ಸಿ ಒಂದ್ಸತಿ ಯಾವಾಗ ಅಂತ
ಅವಾಗ ಇಲ್ಲ ಮೇಡಮ್, ಅವಾಗ ಏನು ಹಿಂದ್ಗಡೆ ಆಗಿದೆ ಲೈನಲ್ಲಿ. ನಮ್ಮನೆ ಲೈನಲ್ಲಿ ಪೂರ್ತಿ UGD ಆಗಿಲ್ಲ ಮೇಡಮ್, ಡಾಂಬರು ಹಾಕಿಲ್ಲ. ಕೇಳಿದ್ರೆ ನಗರಸಭೆಯಲ್ಲಿ ನಾವು UGDಗೆ ಆಗಿದೆ ಕಣ್ರಿ, ಟೆಂಡರ್ ಆಗಿದೆ ಅಂದು. ನಾವು ಮನೆ ಕಟ್ಟಿ 2 ವರ್ಷ ಮೇಲೆ ಆಯ್ತು.
ಏನಾಯ್ತು.
AWS ಅವರ ಎರಡನೇ ಸ್ಪೇಸಲ್ಲಿ ಮಾಡ್ತಾ.
ಈಗ ಎಲ್ಲ ವರ್ಕ್ ಈಗ ಸುಮಾರು ಜನ ಇಲ್ಲೇ ಹೇಳಿದ್ರು, ಎಲ್ಲ ವರ್ಕು ಒಟ್ಟಿಗೆ ತಗೊಳಕ್ಕೂ ಆಗಲ್ಲ.
ಆಮೇಲೆ ಲೈಟಿಂಗ್ ಹಾಕೊಡಿ, ಲಾಸ್ಟ್ ಮನೆ ಮೇಡಮ್, ಅದೇ ಡೆಡ್ ಎಂಡ್ ಲೈಟ್ ಹಾಕೊಡಿ ಅಂತ ನಗರಸಭೆಗೆ ಹೋಗಿ 4 ಸಲ ಹೇಳಿದ್ರು
ಲೈಟ್ ಹಾಕ್ಲಾ
ಇದು ಪ್ರೈವೇಟ್ ಲೇಔಟ್ ತಾನೇ ಇದು.
ಇದು ಲೈಟು ಆಗ್ತಾ ಇಲ್ಲ ಮೇಡಮ್.
ಆ ಡೆವಲಪರ್ಸ್ ಏನ್ ಮಾಡ್ದ, ಅದ್ ಹೆಂಗ್ ಕೊಟ್ರಿ ನೀವು?
ಹಾ ಅಲ್ಲ
ಮಾಡಿಲ್ಲ ಸರ್.
ರೋಡು ಡ್ರೈನು ಎಲ್ಲ ಆದ್ಮೇಲೆ ತಾನೇ ಮುನ್ಸಿಪಾಲಿಟಿ
ಆಯ್ತ್ರಿ. ಹಾ, ಲೈಟ್ ಎಲ್ಲ ಇರ್ಬೇಕು,
96
ಹಂಗಿಲ್ಲ.
ಎಲ್ಲ
ಮತ್ತೆ ಎಲ್ಲ ಮುನ್ಸಿಪಾಲಿಟಿ ತಲೆಗಾಗಿ ಎಲ್ಲಿದೆ ಅಮೌಂಟ್ಗಳು
ಒಂದು ಲೇಔಟ್ ಹಂಗಾಗಿಲ್ಲ ಇದು.
ಅಲ್ಲ
ಎಲ್ಲ?
ಗ್ರಾಮ ಪಂಚಾಯತ್ ಇತ್ತಲ್ಲ.
ಮುನ್ಸಿಪಾಲ್ಟಿ ತಲೆಗೆಲ್ಲ ಮುನ್ಸಿಪಾಲ್ಟಿ ಹೆಂಗ್ ತಗೊಳ್ತು ಅಲ್ವಾ?
ಹಾ, ಅದನ್ನ ಹೇಳದ್.
ತಗೊಳ್ಬೇಕಾದ್ರೆ ಮುನ್ಸಿಪಾಲ್ಟಿ ತಗೊಳ್ಳೋದು ಹಿಂಗೆ ತಗೊಂಡಿದ್ದೀರಾ ನೀವೆಲ್ಲ ಇದ್ದಾಗ ತಗೊಳ್ಬೇಕು ತಾನೆ.
ಹ್ಯಾಂಡ್ ಓವರ್ ಹೆಂಗ್ ಮಾಡ್ಕತ್ತೀರಾ? ಅವೆಲ್ಲ ಆದ್ಮೇಲೆ ತಕೊಳ್ಬೇಕು ನೋಡ್ರಿ. ಇವಾಗ ಈ ತರ ಉತ್ತರ ಕೊಡ್ಬೇಕು ಎಲ್ರಿಗೂ. ಇವ್ರು ಒಬ್ರು ಬಂದ್ ಆ ದಿನ 100 ಜನ ಬರ್ತಾರೆ,
ಏನ್ ಗೊತ್ತೇನಪ್ಪ, ಲೇಔಟ್ ಪ್ರೈವೇಟ್ ಲೇಔಟ್ಗಳು ಏನು ಮುನ್ಸಿಪಾಲ್ಟಿ ತಗೊಳ್ಬೇಕಾದ್ರೆ ಇವೆಲ್ಲ ನೋಡ್ಬೇಕು.
ಹ್ಯಾಂಡ್ ಓವರ್ ಮಾಡ್ಕೋಬೇಕು ಅದ್ ನೋಡಿ.
ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಅವ್ರಿಗೆ ಅಪ್ರೂವಲ್ ಕೊಡ್ಬೇಕಾದ್ರೆ ಇವೆಲ್ಲ ನೋಡ್ಬೇಕು. ರೋಡ್ ಇದೆಯಾ, ಡ್ರೈನ್ ಇದೆಯಾ.
ನೀವು ಬೇರೆಯವ್ರ ಹತ್ರ ತಾನೇ ತಕೊಂಡದ್ದು. ಅವ್ರನ್ನ ನೀವು ಹಿಡ್ಕೋಬೇಕು. ನಮ್ಮನ್ನ ಕೇಳಂಗಿಲ್ಲ.
ಸರ್ ಅದ್ ನಾನು ಹೇಳ್ತಾರ ಸರ್ 96 ಅಲ್ಲಿ
ಡೆವಲಪರ್ಸ್ ಯಾರು ಮಾಡ್ತಾರ ಅವ್ರನ್ನ
ಅವನ್ ಕೊಟ್ಟು
ಅಲ್ಲ,
ಕೇಳ್ಬೇಕು.
ಹೋಗಿದ್ದಾನೆ.
96 ಅಲ್ಲಿ ಅದು ಆಗಿರೋದಂತೆ ಸರ್.
ಇದು ಹಂಗ ಆಗದೆ ಹಿಂಗಪ್ಪ.
ಯಾರಾಗ್ಲಿ ನೀವು ದುಡ್ಡು ಕೊಟ್ಟಿಲ್ಲ ಅವನಿಗೆ
ಇವಾಗ
ಹಾ
ಸೈಟ್ ತಗೊಳ್ಳುವಾಗ ಮತ್ತೆ.
ಈಗ ನೀವು <laughs>
ಮೇಡಮ್, ಅದು ಚರಂಡಿ ಡೆಡ್ ಎಂಡ್, ಮುಂದಕ್ಕೆ ಏನು ಪಾಸ್ ಆಗಲ್ಲ ಮೇಡಮ್.
ಮಾಡ್ತಾರೆ.
ಆಯ್ತಪ್ಪ, ಅದನ್ನೇ ಹೇಳ್ತಾ ಇರೋದು.
ಫುಲ್ ನೀರು ನಿಲ್ಲತ್ತೆ, ಮತ್ತೆ ಅದು ಮಾಡಿರೋದು ವೇಸ್ಟ್ ಮೇಡಮ್.
ಈಗ ನೋಡಪ್ಪ, ಇದು ಪ್ರೈವೇಟ್ ಲೇಔಟ್ಗಳನ್ನ ನಾವು ಅದನ್ನೇ ಹೇಳುದು.
ಅದಲ್ಲ ಮೇಡಮ್, ಮೇನ್ ರೋಡ್.
ಹಿಂದೆ ಯಾರೋ ಇದ್ ಮಾಡ್ಬಿಟ್ಟು ನೀವು ಪ್ರೆಷರ್ ತಂದು ಇದ್ ಮಾಡ್ಕೊಂಡಿರ್ತೀರ ನಗರಸಭೆಗೆ ವ್ಯಾಪ್ತಿಗೆ. ಇವಾಗ ಇವೆಲ್ಲ ಕೊಡ್ಬೇಕು ಅಂತಂದ್ರೆ ಅಷ್ಟು ಇದು ಆಗಿರಲ್ಲ ಅಲ್ವೇನಪ್ಪ?
ಫೈನಾನ್ಷಿಯಲ್ ಪೊಸಿಷನ್
ಹಾ, ಸೊ ನಂತರದಲ್ಲಿ ಕಾಲಾನಂತರದಲ್ಲಿ ತಗೊಳ್ಬೇಕು.
ಇದೇನು ಲೇಔಟ್ ಅಲ್ಲ ಸರ್, ಮೇನ್ ರೋಡ್.
ಮೇನ್ ರೋಡಿಂದ ಅದು ಲಾಯ.
ಅರಸೀಕೆರೆ ನಗರ ಅಂದ್ರೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ನಗರೋತ್ಥಾನ ಒಂದು ಯೋಜನೆ ಅಡಿಯಲ್ಲಿ ಏನೇನು ಕೆಲಸಗಳನ್ನ ಮಾಡಿದ್ದಾರೆ ಅದನ್ನ ನಾವು ಪರಿವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಆ ಕೆಲಸಗಳನ್ನ ಕಾಮಗಾರಿಗಳದ್ದು ಏನಿದೆ, ಒಂದು ಒಟ್ಟು ನಮ್ಗೊಂದು 15 ಕಾಮಗಾರಿಗಳಿದೆ. 15 ಕಾಮಗಾರಿಗಳಲ್ಲಿ ರಸ್ತೆಗಳಾಗಿರ್ಬೋದು, ಡ್ರೈನ್ ಆಗಿರ್ಬೋದು, ಇದನ್ನ ನಾವು ನೋಡ್ತಾ ಇದೀವಿ. ನೋಡಿ, ಆ ಒಂದು ಕ್ವಾಲಿಟೇಟಿವ್ ನಾವು ಇದು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಥರ್ಡ್ ಪಾರ್ಟಿ ಇರ್ತಾರೆ, ಮೂರನೇ ವ್ಯಕ್ತಿ ತಪಾಸಣೆ ಅಂತಂದಿದೆ. ನಾವು ಈ ಕೆಲಸಗಳು ಆಗಿದೆಯಾ ಇಲ್ವಾ ಅಂತಂದ್ಬಿಟ್ಟು ನೋಡಿ ಅವ್ರಿಗೆ ಬಿಲ್ ಪಾವತಿ ಮಾಡೋದು ನಮ್ದು ಜವಾಬ್ದಾರಿ. ಸರ್ಕಾರ ಈ ಜವಾಬ್ದಾರಿಯನ್ನ ನಮಗೆ ಕೊಟ್ಟಿದೆ DC ಅವ್ರಿಗೆ. ಸೊ ಆದ್ರಿಂದ ಇವತ್ತು ಬಂದಿದ್ದೀವಿ. ಸೊ ಈ ಕೆಲಸಗಳನ್ನ ಮುಗಿಸಿ ನಮ್ದು ಒಂದು ಇವತ್ತು ಕಂದಾಯ ಅಧಿಕಾರಿಗಳ ಸಭೆ ಅಂತಂದ್ಬಿಟ್ಟಿದೆ. ಕಂದಾಯ ಅಧಿಕಾರಿಗಳು ಅಂತಂದ್ರೆ ಕಂದಾಯ ಇಲಾಖೆಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಮಾಲೇಕಲ್ ತಿರುಪತಿ ದೇವಸ್ಥಾನದಲ್ಲಿ ಇದನ್ನ ಹಮ್ಮಿಕೊಂಡಿದ್ದೀವಿ. ಅಂದ್ರೆ ನಮ್ಮೆಲ್ಲ ಎಲ್ಲ ತಾಲೂಕಿನ ತಹಸೀಲ್ದಾರರು, ACಗಳು ಬರ್ತಾರೆ. ಸೊ ಇದು ಕಂದಾಯ ಇಲಾಖೆಯ ಬಗ್ಗೆ, ಇದರ ಇಲಾಖೆಯ ಪ್ರಗತಿ ಬಗ್ಗೆ ಪರಿಶೀಲನೆಯನ್ನ ಮಾಡ್ತೇವೆ ಇಡೀ ದಿನ. ಆನಂತರ ಒಂದು ವಿಡಿಯೋ ಕಾನ್ಫರೆನ್ಸ್ ಇದೆ. ಇದು ನ್ಯಾಚುರಲ್ ಡಿಸಾಸ್ಟರ್ ಫ್ಲಡ್ ಬಗ್ಗೆ, ಅಂದ್ರೆ ಪ್ರವಾಹ ಪರಿಸ್ಥಿತಿಯ ಬಗ್ಗೆ, ಮಳೆ ಪರಿಸ್ಥಿತಿಯ ಬಗ್ಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ಇದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪ್ರಕೃತಿ ವಿಕೋಪ ಇವರು ತಗೊಳ್ತಾ ಇದ್ದಾರೆ. ಸೊ ಅದನ್ನು ಕೂಡ ಇಲ್ಲೇ ಒಂದು ಭಾಗವಹಿಸಿ ನಂತರದಲ್ಲಿ ಸಂಜೆಗೆ ನಾವು ತೆರಳ್ತೇವೆ. ಸ್ಟೇಜ್ ಬೈ ಇದು ಮಾಡಿ ರಾಜಕಾಲುವೆಗಳನ್ನ ಒತ್ತುವರಿ ತೆರವುಗೊಳಿಸಿದ್ರೆ ನಮಗೆ ಫ್ಲಡ್ಡಿಂಗ್ ಎಲ್ಲ ಆಗಲ್ಲ.
ಸ್ಟೇಜ್ ಮಾಡಿದ್ವಿ.
ಯಾವ್ಯಾವ್ದು ಲೋ ಲೈಯಿಂಗ್ ಏರಿಯಾಸ್ ಇದೆ ಅಲ್ಲಿ ಪ್ರವಾಹ ಬರಲ್ಲ. ಬಂದ್ರೂ ಕೂಡ ನಮ್ಮ ಏನ್ ಡ್ರೈನ್ಸ್ ಅಲ್ಲಿ ಅದು ಹೋಗುತ್ತೆ. ಸೊ ಅದು ಯಾವ್ದಿದೆ ಈಗಾಗಲೇ ಬಾಡಿ ಇದೆ, ಅಧ್ಯಕ್ಷರಿದ್ದಾರೆ, ಅವರು ಕೌನ್ಸಿಲರ್ಸ್ ಇದ್ದಾರೆ, ದಯವಿಟ್ಟು ಅವ್ರದ್ದು ಇದು ಮಾಡಿ.
ಮಾಡಿದ್ವಿ.
ನಾವು ಕೂಡ ಏನು ಅಂತ ಪ್ರಗತಿ ಏನು ಮಾಡೋಕ್ಕಾಗ್ಲಿಲ್ಲ, ವೆರಿ ಸಾರಿ. ಯಾಕೆಂದ್ರೆ ಕಾರ್ಯದೊತ್ತಡದಿಂದ. ಸೊ ಈಗಾದರೂ ಫುಲ್ ಟೈಮು ಅಧ್ಯಕ್ಷರು ಎಲ್ಲ ಇರೋದ್ರಿಂದ ನೀವು ಅವ್ರ ಕಡೆಯಿಂದ ದಯವಿಟ್ಟು ಮಾಡಿಸಿ.
ಇದು ಗುರುತಿಸ್ಕೊಡೋ ವಿಚಾರದಲ್ಲಿ ಮೇಡಮ್, ಇದು ಸರ್ವೆ ಆಫೀಸ್ನವರು ಸ್ವಲ್ಪ ತೊಂದರೆನೇ ಇದೆ ಅವ್ರದ್ದು ಅದು.
Thank you. ಗುರುತಿಸ್ಕೊಡ್ತೀವಿ ನಮ್ಮ ಸಂತೋಷ್ಗೆ. ಇಲ್ಲ, ಸಂತೋಷ್ ನಮ್ಮ ತಹಸೀಲ್ದಾರ್ ಅವ್ರಿಗೆ ಹೇಳ್ತೀನಿ, ಗುರುತಿಸ್ಕೊಡ್ತಾರೆ. ಸೊ ಒತ್ತುವರಿ ತೆರವುಗೊಳಿಸೋದು ನಿಮ್ಮ ಮಾಡಿ ಕಮಿಷನರ್. ಓಕೆ, ಮತ್ತೆ ಇನ್ನೇನೇನು ಅಜ್ಜಿ ಪಾರ್ವತಮ್ಮ ಬೇರೆ ಬೇರೆಯವರು ಹೇಳಿದ್ದನ್ನು ಅಟೆಂಡ್ ಮಾಡಿ.
Thank you, thank you madam.
ಅದು ಯಾವುದು ಲೇಔಟು ಅವೆಲ್ಲ.